जय श्री संतोषी माता संतोषी माते सौभाग्यदाते जयनी हरसम्म जगन्माते सुंदर वसने सुंदर वदने, सुंदरी देवी जय जय गणेश पावनी माते सौभाग्यदाते संतोष दाते, सकल संतोष माते, जय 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 ವಿಘ್ನರಾಜನ ಕುವರಿ ಸೌಭಾಗ್ಯದಾತೆ ಅಗ್ನಿತೇಜಳು ನೀನು ಮಾಂಗಲ್ಯ ಮಾತೆ ಮೋದಕ ಪ್ರಿಯನಾದ ನಿನ್ನ ಜನಕ ಜಯ ಜಯವು ನಿನಗೆ ಸಂತೋಷಿ ಮಾತೆ ಲಾಭಕ್ಷೇಮಗಳೆಂಬ ಗಜಮುಖನ ಸುತರು ತಂದೆಯನ್ನು ಬೇಡಲು ನಿನ್ನ ಜನನ ಸಂತೋಷಪಡಿಸಲ್ಕೆ ಸೋದರರನ್ನು ರಕ್ಷೆ ಕಟ್ಟಿದೆ ನೀನು ಸಂತೋಷಿ ಮಾತೆ ಗಜಮುಖನ ನೇತ್ರದಿಂ ಕಮಲದಿ ಜನಸಿ ಜ್ಯೋತಿ ರೂಪಿಣಿ ನೀನು ಆರೋಗ್ಯದಾತೆ ನಿನ್ನ ಮಹಿಮೆಯ ನಾವು ತಿಳಿಯುವವಳಲ್ಲ ಜಯ ಜಯವು ನಿನಗೆ ಸಂತೋಷಿ ಮಾತೆ ಅಮೃತ ಕಲಶ ಧರಿಸಿ ಖಡ್ಗಪಾಣಿ ಕಮಲ ಸಂಭವ ನೀನು ವಿಮಲ ಚರಿತೆ ಶುಭ ನೀಡಿ ಸಲಹಮ್ಮ ನಿರ್ಮಲಾಂಗಿ ಜಯ ಜಯ ನಿನಗೆ ಸಂತೋಷಿ ಮಾತೆ ಶ್ರಾವಣದ ಪೌರ್ಣಿಮೆಯಲ್ಲಿ ನಿನ್ನ ಅವತಾರ ಶಾಂತಮೂರ್ತಿ ನೀನು ಲೋಕ ಮಾತೆ ಭಕ್ತ ಜನತೆಗೆ ನಿನ್ನ ಕರುಣೆ ಇರಲಿ ಜಯ ಜಯ ನಿನಗೆ ಸಂತೋಷಿ ಮಾತೆ ಶುಕ್ರವಾರದೇ ನಿನ್ನ ಪೂಜಿಸುವೆವು ಹದಿನಾರು ವಾರಗಳ ಪೂಜೆ ನಡೆಸಿ ಮಂಗಳ ಮಾಡಿದರೆ ಭಾಗ್ಯಬಹುದು ಜಯ ಜಯತು ನಿನಗೆ ಸಂತೋಷಿ ಮಾತೆ ನಿನ್ನ ಪೂಜೆಯ ಮಾಡಿ ಬಂದು ಬಾಂಧವರು ಎಂಟು ಬಾಲಕಿಯರಿಗೆ ಭೋಜನ ನೀಡಿ ಭಕ್ತರಿಗೆ ನಿನ್ನ ನೈವೇದ್ಯವರ್ಪಿಸಲು ಜಯ ನೀಡಿಸಲಹಮ್ಮ ಸಂತ